ಸರ್ಕಾರದ ವಿರುದ್ಧ ಕಾಂಗ್ರೆಸ್ paycm ಅಭಿಯಾನವನ್ನ ಮಾಡ್ತಾ ಇದೆ. ಅಭಿಯಾನಕ್ಕೆ ಬೆಂಗಳೂರಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ಎಲ್ರಿಗೂ ಕೂಡ ಗೊತ್ತಿದೆ ಈ ಒಂದು paycm ಅಭಿಯಾನ ಯಾವ ರೀತಿಯಾಗಿ ರಾಜ್ಯಾದ್ಯಂತ ಮಾಡೋದಕ್ಕೂ ಕೂಡ ಈಗ ಕಾಂಗ್ರೆಸ್ ಪಡೆ ಸಜ್ಜಾಗಿದೆ ಅನ್ನೋದು. ಅದೇ ರೀತಿಯಾಗಿ ಈಗ ಎಲ್ಲಾ ಕಡೆಗಳಲ್ಲೂ ಕೇವಲ ರಾಜ್ಯದಾದ್ಯಂತ ಹೇಗ್ ಮಾಡ್ತಾರೆ ಅಂತ ನೋಡಿದ್ರೆ ಒಂದ್ ಕಡೆ ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಹೋಬಳಿ ಮಟ್ಟಗಳಲ್ಲಿ ಈ ರೀತಿಯಾಗಿ ಈಗ paycm ಅಭಿಯಾನವನ್ನ ಮಾಡೋದಕ್ಕೆ ಕಾಂಗ್ರೆಸ್ ರೆಡಿ ಆಗಿದೆ. ಇನ್ನು 40% ಕಮಿಷನ್ ವಿರುದ್ಧ ಹೋರಾಟ ಮುಂದುವರಿಸಲು ತೀರ್ಮಾನವನ್ನ ಕೈಗೊಂಡಿದೆ ಕಾಂಗ್ರೆಸ್. ಜಿಲ್ಲಾ ಕಮಿಟಿಗಳಿಗೆ ಕೆಪಿಸಿಸಿ ಅಧ್ಯಕ್ಷ DK Shivakumar already ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನಷ್ಟು ದಿನ ಈ ಒಂದು ಕಮಿಷನ್ ವಿರುದ್ಧದ ಹೋರಾಟವನ್ನ ಮುಂದುವರಿಸೋದಿಕ್ಕೆ ಈಗ ಸೂಚನೆಯನ್ನ ನೀಡಲಾಗಿದ್ದು, ಜಿಲ್ಲಾ ಕಮಿಟಿಗಳಿಗೂ ಕೆಪಿಸಿಸಿ ಅಧ್ಯಕ್ಷರು ಈ ಸೂಚನೆಯನ್ನ ರವಾನೆ ಮಾಡಿದ್ದಾರೆ. ಹಾಗಾಗಿ ಇನ್ನಷ್ಟು ದಿನ paycm poster ಅಭಿಯಾನ ಮುಂದುವರಿಯುತ್ತೆ. ಡಿಕೆಶಿ ಸೂಚನೆಯ ಬೆನ್ನಲ್ಲೇ
PMEGP scheme ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಈಗ ಪೋಸ್ಟರ್ ವಾರ್ಗೆ ಜಿಲ್ಲಾ ಕಮಿಟಿಗಳು ಕೂಡ ಸಜ್ಜಾಗಿವೆ. ಸರ್ಕಾರ ಹಾಗೂ ಪೊಲೀಸರಿಗೆ paycm poster ನ ತಲೆಬಿಸಿ ಈಗ ಒಂದ್ ಕಡೆ, ಯಾಕಂದ್ರೆ ಎಲ್ಲಾ ಕಡೆ paycm ಹಾಗೂ ಪೇ ಸ್ಕ್ಯಾನ್ ಅಭಿಯಾನವನ್ನ ಮಾಡಿದ್ರೆ ಪೊಲೀಸರು ಅದನ್ನ ತೆಗೆಯುವಂತ ಪರಿಸ್ಥಿತಿ, ಅರೆಸ್ಟ್ ಮಾಡುವಂತಹ ಪರಿಸ್ಥಿತಿ, ಅದನ್ನ ಹಾಕದ ಹಾಗೆ ಅಂಟಿಸದ ಹಾಗೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಸೊ ಪೊಲೀಸರಿಗೆ ಇದು ಟೆನ್ಷನ್, ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡೋದನ್ನ ಹೇಗೆ ತಡೆಯೋದು ಅನ್ನೋದೇ ತಲೆಬಿಸಿಯಾಗಿದೆ. ಬೆಂಗಳೂರಿನ ಪೊಲೀಸರಿಗೆ ಶುರುವಾಗಿದೆ ಹೊಸ ತಲೆನೋವು. ಗೋಡೆಗಳನ್ನು ಕಾಯಬೇಕಾಗಿದೆ ರಾಜಧಾನಿಯ ಪೊಲೀಸರು. ರಾತ್ರಿ ಪಾಳಿಯಲ್ಲಿ ಭದ್ರತೆಗೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ರಾತ್ರಿಯ ಹೊತ್ತೆ ಬೆಳಗಿನ ಜಾವನೇ ಈ ಒಂದು ಪೋಸ್ಟರ್ಗಳನ್ನ ಅಂಟಿಸಲಾಗ್ತಾ ಇದೆ. ಹಾಗಾಗಿ ಅಂಟಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅರೆಸ್ಟ್ ಮಾಡಬೇಕು, ಅಂಟಿಸದ ಹಾಗೆ ನೋಡ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ರಾತ್ರಿ ಪಾಳ್ಯದಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ರಾತ್ರಿ ವೇಳೆ ಗೋಡೆಗಳಿಗೆ paycm poster ಅಂಟಿಸುವ ಸಾಧ್ಯತೆ ಇರೋದ್ರಿಂದ 8 ವಿಭಾಗದಲ್ಲೂ ಕಟ್ಟೆಚ್ಚರ ವಹಿಸಲು ಪೊಲೀಸರಿಗೆ ಸೂಚನೆ ನೀಡಲಾಗಿದೆ. ಎಲ್ಲಿಯೂ paycm poster ಅಂಟಿಸದಂತೆ ನೋಡ್ಕೊಳ್ಬೇಕು ಅನ್ನುವ ಸೂಚನೆ ಈಗಾಗಲೇ ಹೋಗಿದೆ. ಹೀಗಾಗಿ ಗಲ್ಲೆ ಗಲ್ಲೆಗಳಲ್ಲೂ ಹದ್ದಿನ ಕಣ್ಣಿಟ್ಟಿದ್ದಾರೆ ಬೆಂಗಳೂರು ಪೊಲೀಸರು. ಗೋಡೆ ಮೇಲೆ ಏನಾದ್ರೂ ಪೋಸ್ಟರ್ ಬಿದ್ರೆ ಪೊಲೀಸರಿಗೆ ತಲೆದಂಡದ ಎಚ್ಚರಿಕೆಯನ್ನ ನೀಡಲಾಗಿದ್ದು, ಪ್ರಮುಖ ಕಡೆಗಳಲ್ಲಿ ನಾಕಾಬಂದಿ ಹಾಕಿ ವಾಹನ ತಪಾಸಣೆಗೂ ಸೂಚನೆಯನ್ನ ನೀಡಲಾಗಿದೆ. ಸೊ ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆಯೇ ಯಾವ ರೀತಿಯಾಗಿ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ ಇದು, ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಗಂಗಾಧರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗ ಈ ದೊಡ್ಡ ಮಟ್ಟದಂತಹ ಒಂದು ಸಕ್ಸಸ್ ಅಂತಾನೆ ಹೇಳಬೇಕಾಗತ್ತೆ paycm ಅಭಿಯಾನ. ಈ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಕಾಂಗ್ರೆಸ್ ಇಡೀ ಒಂದು ರಾಜ್ಯದಾದ್ಯಂತ ಮಾಡೋದಕ್ಕೆ ತೀರ್ಮಾನವನ್ನ ಕೈಗೊಂಡಿರೋದು, ಮತ್ತೊಂದು ಕಡೆ ಬಿಜೆಪಿ ಅದಕ್ಕೆ ಪ್ರತಿಯಾಗಿ ಈಗ ಯಾವ ರೀತಿಯಾದಂತಹ ಬೇರೆ ಬೇರೆ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದೆ.
ನವಿತಾ ಜೈನ್, ಕಾಂಗ್ರೆಸ್ ಪಕ್ಷದ paycm ಅಭಿಯಾನ ಈಗ ದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಟ್ಟಿರುವಂತದ್ದು. ಕಳೆದ 3 ದಿನಗಳಿಂದ ಮಾಡ್ತಿರ್ತಕ್ಕಂಥ paycm poster ಅಭಿಯಾನ ಕಾಂಗ್ರೆಸ್ BJP ವಿರುದ್ಧದ ಹೋರಾಟ ಎಲ್ಲ ಒಂದ್ ಕಡೆ ಅವರಿಗೆ ಪರವಾಗಿರ್ತಕ್ಕಂಥದ್ದು ಮತ್ತು ಹಾಗಾಗಿ ಈ paycm ಅಭಿಯಾನವನ್ನ ಮುಂದುವರಿಸಬೇಕು, ಇದನ್ನ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ವಿಸ್ತರಿಸಬೇಕೆಂಬ ತೀರ್ಮಾನಕ್ಕೆ ಬಂದಿರತಕ್ಕಂಥ ಪ್ರದೇಶ ಕಾಂಗ್ರೆಸ್ ಸಮಿತಿ ಈ ಎಲ್ಲ ಹಿನ್ನೆಲೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಸಮಿತಿಗಳಿಗೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ DK Shivakumar ಅವರು ಕೂಡ paycm poster ಅಭಿಯಾನವನ್ನ ಮುಂದುವರಿಸಲಿಕ್ಕೆ ಮತ್ತು ಆರಂಭಿಸಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಲ್ಲಿವರೆಗೆ ಸಾಧ್ಯ ಅಲ್ಲಿವರೆಗೂ ಕೂಡ paycm ಅಭಿಯಾನವನ್ನ ಜೀವಂತವಾಗಿರ್ಬೇಕು, ಆ ಮುಖಾಂತರ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಪರಿಣಾಮಕಾರಿಯಾಗಿ ಮಾಡ್ಬೇಕನ್ನೋ ಒಂದು ಸೂಚನೆಯನ್ನು ಕೊಟ್ಟಿರುವಂತ. ಹಾಗಾಗಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ paycm poster ಅಭಿಯಾನಕ್ಕೆ ಎಲ್ಲಾ ಜಿಲ್ಲಾ ಸಮಿತಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿರೋದು. ಆ ಮುಖಾಂತರ ಸರ್ಕಾರದ ವಿರುದ್ಧದ ಭ್ರಷ್ಟಾಚಾರದ ವಿರುದ್ಧದ ಹೋರಾಟವನ್ನ ಕಾಂಗ್ರೆಸ್ ಪಕ್ಷ ಮುಂದುವರಿಸಿರುವಂತದ್ದು ಬಿಜೆಪಿಗೆ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹಾಗಾಗಿ paycm ಬದಲಾಗಿ ನಿನ್ನೆಯಿಂದ ಭಾರತೀಯ ಜನತಾ ಪಕ್ಷ ಕೈಪೆ ಅಂತ ಒಂದು ಆಪ್ ಅನ್ನ ರಿಲೀಸ್ ಮಾಡಿದ್ರು, ಕೈಪೆ ಅನ್ನೋ ಒಂದು ಪೋಸ್ಟರ್ ರಿಲೀಸ್ ಮಾಡಿದ್ರು. ಅಲ್ಲೂ ಕೂಡ AICC ಅಧ್ಯಕ್ಷ ಸೋನಿಯಾ ಗಾಂಧಿ ಹಿಡಿದು ವಿಪಕ್ಷ ನಾಯಕ ಸಿದ್ದರಾಮಯ್ಯನವರಿಗಿನ್ನ ಈ ಹಿಂದಿನ ಸರ್ಕಾರ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಭಿಯಾನವನ್ನು ಕೂಡ ಆರಂಭಿಸ್ತಾರೆ. ಒಟ್ಟಾರೆ ಈ ಒಂದು paycm ವರ್ಸಸ್ ಕೈಪೆ ಅಭಿಯಾನ ಆರಂಭ ಆಗಿರುವಂತದ್ದು. ಒಟ್ಟಲ್ಲಿ ಸದ್ಯ paycm ಅಭಿಯಾನ ಕಾಂಗ್ರೆಸ್ ಪಾಲಿಗೆ ಸಕ್ಸಸ್ ಆಗಿದ್ರಿಂದ ಸರ್ಕಾರದ ವಿರುದ್ಧದ paycm ಅಭಿಯಾನದ ಹೋರಾಟವನ್ನ ಜಿಲ್ಲಾ ಮತ್ತು ತಾಲೂಕು ಮಟ್ಟಕ್ಕೆ ಕೂಡ ವಿಸ್ತರಣೆ ಮಾಡಲಾಗಿದೆ. ನವಿತಾ ಜೈನ್.
ಓಕೆ, ಇನ್ನು ಗಂಗಾಧರ್ ವಾಗಟ, ಈಗ ಕೇವಲ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಈ ಒಂದು ಅಭಿಯಾನವನ್ನ ಮಾಡೋದಕ್ಕೆ ಕೂಡ ಈಗ ಕಾಂಗ್ರೆಸ್ ನಿರ್ಧಾರ ಮಾಡಿರೋದ್ರಿಂದ ಇಡೀ ರಾಜ್ಯದ ಪೊಲೀಸರಿಗೆ ಸೂಚನೆಯನ್ನ ನೀಡಲಾಗಿದೆಯಾ? ಯಾಕಂದ್ರೆ ತಲೆದಂಡವನ್ನ ಮಾಡುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ ಅಂತ ಹೇಳಿ ಪೊಲೀಸರಿಗೆ ಯಾವ ರೀತಿಗೆ ವಾರ್ನಿಂಗ್ ಅನ್ನ ನೀಡಲಾಗಿದೆ? ಪೊಲೀಸರಿಗೆ ಇರುವಂತಹ ಟೆನ್ಷನ್ ಏನೀಗ ಅಂತ?
ನಮಿತಾ ಜೈನ್, ಈಗ ಬಹುಮುಖ್ಯವಾಗಿ PFI ಸಂಘಟನೆ ಆಗಿರ್ಬೋದು, ಮುಖಂಡರ ಮನೆ ಮೇಲೆ ಈಗ ಆಲ್ರೆಡಿ NIA ಅಧಿಕಾರಿಗಳಾಗಿರ್ಬೋದು ಮತ್ತೆ ಬೆಂಗಳೂರು ಪೊಲೀಸರು ರೇಡ್ ಮಾಡಿ ಅಲ್ಲೆಲ್ಲ ಕೂಡ ಕೆಲ ಮುಖಂಡರನ್ನ ಬಂಧನ ಮಾಡಿದ್ದಾರೆ. ಇದರ ಮಧ್ಯದಲ್ಲಿ ಈಗ ಆಲ್ರೆಡಿ ಲ್ಯಾಂಡ್ ಆರ್ಡರ್ ADGP ಆಗಿರುವಂತಹ ಅಲೋಕ್ ಕುಮಾರ್ ಅವರು ಎಲ್ಲಾ SP ಗಳಿಗೆ ಎಲ್ಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲರ್ಟ್ ಇರಬೇಕು, ಎಲ್ಲಾ ಕಡೆ ಬಂದೋಬಸ್ತನ್ನ ಮಾಡಬೇಕು, ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಬಂದೋಬಸ್ತ್ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲೂ ಕೂಡ ಅದೇ ರೀತಿಯ ಒಂದು ಸೂಚನೆ ಕೊಟ್ಟಿರುವಂತದ್ದು. ಇದರ ಮಧ್ಯದಲ್ಲಿ ಈಗ ಮತ್ತೆ paycm ನನ್ನ ಪೋಸ್ಟರ್ ಅಂಟಿಸುವಂತಹ ಒಂದು ಅಭಿಮಾನವನ್ನ ಕಾಂಗ್ರೆಸ್ ಅವರು ಪ್ರಾರಂಭ ಮಾಡಿದ್ದಾರೆ. ಇದು ಪೊಲೀಸರಿಗೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಒಂದ್ ಕಡೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಬಂದೋಬಸ್ತನ್ನ ಮಾಡ್ಕೊಳ್ಬೇಕು, ಮತ್ತೆ ರಾತ್ರಿ ವೇಳೆಯಲ್ಲಿ ಎಲ್ಲ ಮತ್ತೆ ಅಲ್ಲಿ ಬಂದೋಬಸ್ತ್ ಏರಿಯಾಗಳಲ್ಲಿ ಬಂದೋಬಸ್ತ್ ಮಾಡೋದಲ್ಲದೆ ಪ್ರಮುಖ ಏರಿಯಾ ಮೆಜೆಸ್ಟಿಕ್ ಆಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು, ರೇಸ್ ಕೋರ್ಸ್ ರೋಡ್ ಆಗಿರ್ಬೋದು, ಸದಾಶಿವನಗರ ಆಗಿರ್ಬೋದು, ಮತ್ತೆ ಈ ಒಂದು ಏರಿಯಾಗಳೆಲ್ಲ ಕೂಡ ಒಂದು ಬಂದೋಬಸ್ತ್ ರಾತ್ರಿ ವೇಳೆ ಕೂಡ ನಿಗಾ ವಹಿಸಬೇಕು, ಹೊಯ್ಸಳ ಬೀಟ್ಗಳನ್ನ ಮಾಡಬೇಕು ಅಂತೇಳಿ ಮೌಖಿಕವಾಗಿ ಬೆಂಗಳೂರಿನ 8 ವಿಭಾಗದ DCPಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಮತ್ತೆ ಮತ್ತೆ ರಿಪೀಟ್ ಆದ್ರೆ ಅದು ಒಂದು ವೇಳೆ ಯಾರಾದ್ರೂ ಅಂತವ್ರು ಕಂಡು ಬಂದ್ರೆ ಅಂತವ್ರ ಮೇಲೆ ಕ್ರಮ ಕೈಗೊಳ್ಳಿ, ಅಂತವರನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಮಾಡಿ ಅಂತ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ಕಳೆದ 2-3 ದಿನಗಳಿಂದಲೂ ಕೂಡ ನೋಡ್ತಾ ಇದ್ದೀವಿ, ನೆಲಮಂಗಲ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಈ ಭಾಗಗಳಲ್ಲಿ ರಾತ್ರಿ ವೇಳೆ ಕಾರು ಮತ್ತೆ ಆಟೋಗಳಲ್ಲಿ ಬರ್ತಾರೆ, paycm ಅಂತ ಹೇಳಿ ರಸ್ತೆಗಳ ಮಧ್ಯದಲ್ಲಿ ಗೋಡೆಗಳಿಗೆ ಅಂಟಿಸಿ ಹೋಗುವಂತದ್ದಾಗ್ತಾ ಇದೆ. ಇದು ಪೊಲೀಸರಿಗೆ ಒಂದು ಕಷ್ಟದ ಪರಿಸ್ಥಿತಿ ಆಗಿರುವಂತದ್ದು. ಅದನ್ನ ಅವರೇ ರಿಮೂವ್ ಮಾಡಬೇಕಾಗಿದೆ. ಅಂದ್ರೆ ನಾವು ಕಳೆದ 2 ದಿನಗಳಿಂದ ನೋಡ್ತಾ ಇದ್ದೀವಿ, BBMP ಅಧಿಕಾರಿಗಳೆಲ್ಲೂ ಕೂಡ ರಿಮೂವ್ ಮಾಡ್ತಾ ಇಲ್ಲ. ಪೊಲೀಸರೇ ಅವರು ಸುಮ್ಮನೆ ಅವರಿಗೆ ದೊಡ್ಡ ತಲೆನೋವಾಗಿರೋದ್ರಿಂದ ಅವರೇ ಹೋಗಿ ಅದು ಪೋಸ್ಟರ್ಗಳನ್ನ ರಿಮೂವ್ ಮಾಡಿ ಮತ್ತೆ ಯಾರು ಕೂಡ ಅಂಟಿಸ್ತಿದ್ದಂಗೆ ನೋಡ್ಕೊಳ್ಳುವಂತಹ ಪರಿಸ್ಥಿತಿ ಈಗ ಪೊಲೀಸರಿಗೆ ಬಂದಿರುವಂತದ್ದು. ಈಗ ಸದ್ಯ ಇದ್ರ ಬಗ್ಗೆ ಎಲ್ಲ ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಪೊಲೀಸರು ಕೂಡ.
Fine,
ಅಂದ್ರೆ ಕಮಿಷನರ್ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ರಾತ್ರಿ ವೇಳೆ ಸಿಬ್ಬಂದಿಯ ಒಂದು ಬಂದೋಬಸ್ತ್ ಮತ್ತೆ ಹೊಯ್ಸಳ ಬಿಟ್ಟಾಗಿರ್ಬೋದು ಇವೆಲ್ಲವೂ ಕೂಡ ಹೆಚ್ಚು ಮಾಡಿರುವಂತದ್ದು. Navita Jain.
okay, thank you Gangadhar Vagat ಹಾಗೆಯೇ ಚಿದಾನಂದ ಪಟೇಲ್ ಡೀಟೇಲ್ಸ್ಗೆ. ಒಂದ್ ಕಡೆ ಈಗಾಗಲೇ ನಾವು ನೋಡ್ತಾ ಇದ್ವಿ, ಪ್ರಮುಖವಾಗಿ ವಿಧ್ವಂಸಕ ಕೃತ್ಯಗಳು ನಡೆಸೋದಕ್ಕೆ ತಯಾರಿಯನ್ನು ಮಾಡ್ಕೊಳ್ಳಾಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರೊಸೀಜರ್ಗಳು ಆಗ್ತಾ ಇದೆ. ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತಹ ಪೊಲೀಸರಿಗೆ ಮತ್ತೊಂದು ತಲೆನೋವು ಅಂದ್ರೆ ಈ ರೀತಿಯಾದಂತಹ ಪೋಸ್ಟರ್ಗಳನ್ನ ಅಂಟಿಸೋದು ಅಂತ ಹೇಳಿ. ಸೊ ದೊಡ್ಡ ಮಟ್ಟದಂತಹ ಟೆನ್ಷನ್ ಇದೆ ಈಗ ಪೊಲೀಸರಿಗೆ. ಹಾಗೇನೆ ಏನೆಲ್ಲ ಆಗತ್ತೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
1, 2.